ಈ ಭೂಮಿನಲ್ಲಿ ನಾನಿಲ್ಲ ಅಂತ ಅಂದ್ರೆ ಈ ಯೂನಿವರ್ಸ್ಗೆ ಮ್ಯಾಟ್ರ್ ಆಗಲ್ಲ. ನನಗೆ ಒಂದು ನೋಬೆಲ್ ಅವಾರ್ಡ್ ಕೊಟ್ರೆ, ನನಗೆ ಸನ್ಮಾನ ಮಾಡಿದ್ರೆ, ರೆಸ್ಪೆಕ್ಟ್ ಕೊಟ್ರೆ, ದೇಶ ದೇಶದಾದ್ಯಂತ ನನಗೆ ರೆಸ್ಪೆಕ್ಟ್ ಇದೆ ಅಂತ ತಿಳ್ಕೊಂಬಿಡಿ, ಈ ಯೂನಿವರ್ಸಿಗೆ ಅದು ಮ್ಯಾಟ್ರೇ ಆಗಲ್ಲ ಗೊತ್ತಾ? ನಾನು ಸತ್ರೆ ನೋ ವೇ, ಮ್ಯಾಟ್ರ್ ಆಗಲ್ಲ. ನಾನು ಧೂಳಿನ ಕಣಕ್ಕೂ ಕೂಡ ಹೋಲಿಕೆ ಇಲ್ವಾ? ಹಾಗಾದ್ರೆ ಸೂರ್ಯನೇ ಧೂಳಿನ ಕಣಕ್ಕೆ ಹೋಲಿಕೆ ಇಲ್ಲ ಅಂದ್ರೆ ನಾನು ಏನು ಈ ಪ್ರಪಂಚದಲ್ಲಿ, ಈ ಅನಂತ ಬ್ರಹ್ಮಾಂಡದಲ್ಲಿ? ಯಾಕೆ ಬೇಸರ, ಯಾಕೆ ಬೇರೆಯವ್ರ ಮೇಲೆ ಕೋಪ? ತುಂಬಾ ವಿಚಾರಗಳಲ್ಲಿ ಬೇಜಾರಾಗ್ತೀವಿ, ಅಥವಾ ಒಂದ್ಸರಿ ಭಾಷೆ ಇಟ್ಬಿಡ್ತೀವಿ, ಸತ್ರು ಕೂಡ ನಿಮ್ಮ ಮನೆ ಹತ್ರ ಕೂಡ ನಾನು ಸುಳಿದಾಡಲ್ಲ, ಹೊಸ್ತಲು ದಾಟಲ್ಲ ಅಂತ ಹೇಳಿರ್ತೀವಿ. ಯಾಕೆ ಈ ರೀತಿ ನಾವು ಬೇಜಾರು ಮಾಡ್ಕೊಳ್ತೀವಿ? ಈ ಪ್ರಪಂಚದ ಬಗ್ಗೆ ನಾವು ತುಂಬಾ ತಿಳ್ಕೊಳ್ಳೋಕಿದೆ, ನಮ್ಮ ಮನಸ್ಸಿನ ಬಗ್ಗೆ, ನನ್ನ ಬಗ್ಗೆ, ನನ್ನ ಅಸ್ತಿತ್ವದ ಬಗ್ಗೆ ತಿಳ್ಕೊಳ್ಳೋಕಿದೆ. ಯಾಕೆ ಈ ಮಾತುಗಳನ್ನ ನಾನು ಹೇಳ್ತಾ ಇದ್ದೀನಿ ಅಂತಂದ್ರೆ, ನಾವು ಕೆಲವೊಂದ್ಸರಿ ಈ ಚಿಕ್ಕ ಜೀವನದಲ್ಲಿ ಯಾವುದೋ ಒಂದು ಚಿಕ್ಕ ವಿಚಾರಕ್ಕೆ ಬೇಜಾರು ಮಾಡಿಕೊಂಡು ಚಿಕ್ಕ ವಿಚಾರವನ್ನ ದೊಡ್ಡದು ಮಾಡ್ತೀವಿ. ಆದರೆ ನಾವು ದೊಡ್ಡ ವಿಚಾರವನ್ನ ಚಿಕ್ಕದು ಮಾಡಬಹುದು. ಎಷ್ಟರ ಮಟ್ಟಿಗೆ ನಾವು ಬೇಜಾರಾಗ್ತೀವಿ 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 ನೋವಾಗ್ತೀವಿ ಅಂತಂದ್ರೆ ಮಾತೇ ಆಡಲ್ಲ, ಮುಖ ಕೊಟ್ಟು ಮಾತಾಡೋಕ್ಕಾಗಲ್ಲ, ಅಷ್ಟು ಬೇಜಾರು ಮಾಡ್ಕೊಂಡ್ಬಿಡ್ತೀವಿ. ಯಾಕೆ ಅಷ್ಟೊಂದು ಬೇಜಾರಾಗಬೇಕು? ನನ್ನ ಈ ಈ ಹೆಸರು ಎಲ್ಲಿ ತನಕ ಇರುತ್ತೆ ಮತ್ತೆ ನನ್ನ ಅಸ್ತಿತ್ವ ಏನಿದೆ ಈ ಜಗತ್ತಿನಲ್ಲಿ ಸ್ವಲ್ಪ ತಿಳ್ಕೊಳ್ಳೋಣ. ನಿಮ್ಗೆ ಗೊತ್ತಾ ಈ ಪ್ರಪಂಚ ಎಷ್ಟು ದೊಡ್ಡದಿದೆ ಅಂತ? ಅಂದ್ರೆ ನಾನು ಹೇಳ್ತಾ ಇರೋದು ಯೂನಿವರ್ಸ್ ಎಷ್ಟು ದೊಡ್ಡದಿರ್ಬೋದು, ಈ ಅನಂತ ಬ್ರಹ್ಮಾಂಡ ಎಷ್ಟು ದೊಡ್ಡದಿದೆ, ಎಷ್ಟು ದೊಡ್ಡದಿದೆ, ಎಷ್ಟು ದೊಡ್ಡದಿದೆ ಅನ್ನೋ ಪ್ರಶ್ನೆಗೆ ಉತ್ತರ ಕೊಡಕ್ಕಾಗಲ್ಲ. ಇದೇ ಸರಿಯಾದ ಉತ್ತರ, ಹೇಳಕ್ಕಾಗಲ್ಲ, ಇಂಪಾಸಿಬಲ್. ಯಾಕೆಂದ್ರೆ ಅನಂತ ಬ್ರಹ್ಮಾಂಡದಲ್ಲಿ ಅದೆಷ್ಟು ಗ್ಯಾಲಾಕ್ಸಿಗಳಿದೆ ಅಂದ್ರೆ ಗ್ಯಾಲಾಕ್ಸಿಯನ್ನ ಲೆಕ್ಕ ಮಾಡ್ಲಿಕ್ಕೆ ಆಗಲ್ಲ, ಅಷ್ಟು ಇದೆ. ಗ್ಯಾಲಾಕ್ಸಿಗಳನ್ನ ಲೆಕ್ಕ ಮಾಡೋಕ್ಕಾಗಲ್ಲ. ಹಾಗಾದ್ರೆ ಈ ಪ್ರಪಂಚ ಎಷ್ಟು ದೊಡ್ಡದು, ಏನಿದ್ರ ವಿಸ್ತಾರ, ಎಷ್ಟು ವಿಶಾಲ, ಎಷ್ಟು ವಿಶಾಲ, ಎಷ್ಟು ವಿಶಾಲ. ಒಮ್ಮೊಮ್ಮೆ ಅನ್ಸುತ್ತೆ ಈ ನಕ್ಷತ್ರಗಳ ಮಧ್ಯದಲ್ಲಿ ಏನು ಸ್ಪೇಸ್ ಇದೆ ಅಲ್ಲ, ಆ ಸ್ಪೇಸ್ ಮಧ್ಯದಲ್ಲಿ ಎಷ್ಟು ಜಾಗ ಜಾಗ ಇರ್ಬೋದು ಅಂತ ಅನ್ಸುತ್ತೆ. ಓಕೆ, ಗ್ಯಾಲಾಕ್ಸಿಗಳು ಅನಂತವಾಗಿದೆ, ಲೆಕ್ಕ ಮಾಡೋಕ್ಕೆ ಆಗಲ್ಲ, ಅನ್ಗಿನಿತ್ ಅಂತ ಹೇಳ್ತಾ ಇದ್ದೆ. ಹಾಗೆ ಇನ್ನೊಂದು ವೆರಿ ಇಂಪಾರ್ಟೆಂಟ್ ಏನು ಅಂತಂದ್ರೆ, ಈ ಅನಂತ ಗ್ಯಾಲಾಕ್ಸಿಗಳ ಸಮೂಹದಲ್ಲಿ ಒಂದು ಗ್ಯಾಲಾಕ್ಸಿ ಇದೆ. ಆ ಗ್ಯಾಲಾಕ್ಸಿಯಲ್ಲಿ ನಾವಿದ್ದೀವಿ. ಆ ಗ್ಯಾಲಾಕ್ಸಿಯ ಹೆಸರೇ ಆಗಿದೆ ಮಿಲ್ಕಿ ವೇ ಗ್ಯಾಲಾಕ್ಸಿ ಅಂತ. ಈ ಮಿಲ್ಕಿ ವೇ ಗ್ಯಾಲಾಕ್ಸಿನಲ್ಲಿ ಹಾಗಾದ್ರೆ ಎಷ್ಟು ನಕ್ಷತ್ರಗಳಿರ್ಬೋದು, ಆ ನಕ್ಷತ್ರದ ಗಾತ್ರ ಎಷ್ಟಿರ್ಬೋದು, ನಾವೆಲ್ಲಿದ್ದೀವಿ, ಸೂರ್ಯ ಎಲ್ಲಿದೆ ಅಂತ ಸ್ವಲ್ಪ ತಿಳ್ಕೊಳ್ಳೋಣ. ಈ ಅನಂತ ಬ್ರಹ್ಮಾಂಡದಲ್ಲಿ ಅನಂತ ಗ್ಯಾಲಾಕ್ಸಿಗಳಲ್ಲಿ ನಮ್ಮದು ಒಂದು ಗ್ಯಾಲಾಕ್ಸಿ ಆಗಿದೆ, ಮಿಲ್ಕಿ ವೇ ಗ್ಯಾಲಾಕ್ಸಿ. ಈ ಮಿಲ್ಕಿ ವೇ ಗ್ಯಾಲಾಕ್ಸಿನಲ್ಲಿ ಒಂದು ಚಿಕ್ಕ ಪುಟಾಣಿ ನಕ್ಷತ್ರ ಇದೆ. ಆ ಪುಟಾಣಿ ನಕ್ಷತ್ರವೇ ನಮ್ಮ ಸೂರ್ಯ. ನಮ್ಮ ಸೂರ್ಯನಿಗಿಂತ ಅದೆಷ್ಟೋ ದೊಡ್ಡ ನಕ್ಷತ್ರಗಳು ನಾವಿರುವ ಮಿಲ್ಕಿ ವೇ ಗ್ಯಾಲಾಕ್ಸಿನಲ್ಲೇ ಇದೆ. ಆದರೆ ನಮ್ಮ ನಕ್ಷತ್ರ ಅಥವಾ ನಾವಿರುವ ಸೂರ್ಯ, ನಮ್ಮ ಸೂರ್ಯ ತುಂಬಾ ಚಿಕ್ಕದಂತೆ. ಈಗ ನಮ್ಮ ಸೂರ್ಯ ಮತ್ತೆ ಸೂರ್ಯನ ಸುತ್ತ ಏನಿದೆ? ವಿಜ್ಞಾನದ ಪ್ರಕಾರ ಒಂಬತ್ತು ಗ್ರಹಗಳಿದೆ ಅಂತ ಹೇಳ್ತಾರೆ. ಹಾಗಾದರೆ ಈ ಒಂಬತ್ತು ಗ್ರಹದಲ್ಲಿ ಯಾವುದು ಬರುತ್ತೆ? ನಾವಿರುವ ಭೂಮಿ ಬರುತ್ತೆ. ನಾವಿರುವ ಭೂಮಿ ತುಂಬಾ ದೊಡ್ಡದಿದೆ. ಈ ನಾವಿರುವ ಭೂಮಿಯಲ್ಲಿ ಸುಮಾರು ಒಂದು ಟ್ರಿಲಿಯನ್ ಸ್ಪೀಸೀಸ್ಗಳಿವೆ. ಆ ಒಂದು ಟ್ರಿಲಿಯನ್ ಸ್ಪೀಸೀಸ್ಗಳಲ್ಲಿ ಹೋಮೋಸೇಪಿಯನ್ಸ್ ಸ್ಪೀಸೀಸ್ ಕೂಡ ಒಂದು. ಹಾಗಾದ್ರೆ ಆ ಹೋಮೋಸೇಪಿಯನ್ಸ್ ಸ್ಪೀಸೀಸ್ ಎಷ್ಟಿದೆ, ಆ ಜಾತಿಗಳು ಎಷ್ಟಿದೆ? ಆ ಹೋಮೋಸೇಪಿಯನ್ಸ್ ಸ್ಪೀಸೀಸ್ಗಳಲ್ಲಿ ಸುಮಾರು ಈ ಪ್ರಪಂಚದಾದ್ಯಂತ ಈ ಭೂಮಿಯ ಮೇಲೆ ಎಂಟು ನೂರು ಕೋಟಿಗೂ ಅಧಿಕ ಇದೆ. ಆ ಎಂಟು ನೂರು ಕೋಟಿ ಸೇಪಿಯನ್ಸ್ ಅಲ್ಲಿ ನಾನು ಒಬ್ಬ, ನಾನೊಬ್ಬ ಅಷ್ಟೇ. ಹಾಗಾದ್ರೆ ನನ್ನ ಅಸ್ತಿತ್ವ ಏನಿದೆ? ನನಗೇನಕ್ಕೆ ಕೋಪ ಬರುತ್ತೆ? ಈ ಪ್ರಪಂಚ ಎಷ್ಟು ದೊಡ್ಡದಿದೆ, ಎಷ್ಟು ವಿಶಾಲವಾಗಿದೆ ಅಂತ ಹೇಳಬೇಕು ಅಂದ್ರೆ, ಈ ಭೂಮಿನಲ್ಲಿ ನಾನಿಲ್ಲ ಅಂತ ಅಂದ್ರೆ ಈ ಯೂನಿವರ್ಸ್ಗೆ ಮ್ಯಾಟ್ರ್ ಆಗಲ್ಲ, ಯೂನಿವರ್ಸ್ಗೆ ಮ್ಯಾಟ್ರ್ ಆಗಲ್ಲ. ನನಗೆ ಒಂದು ನೋಬೆಲ್ ಅವಾರ್ಡ್ ಕೊಟ್ರೆ, ನನಗೆ ಸನ್ಮಾನ ಮಾಡಿದ್ರೆ, ರೆಸ್ಪೆಕ್ಟ್ ಕೊಟ್ರೆ, ದೇಶ ದೇಶದಾದ್ಯಂತ ನನಗೆ ರೆಸ್ಪೆಕ್ಟ್ ಇದೆ ಅಂತ ತಿಳ್ಕೊಂಬಿಡಿ, ಈ ಯೂನಿವರ್ಸಿಗೆ ಅದು ಮ್ಯಾಟ್ರೇ ಆಗಲ್ಲ ಗೊತ್ತಾ? ನಾನು ಸತ್ರೆ ನೋ ವೇ, ಮ್ಯಾಟ್ರ್ ಆಗಲ್ಲ. ನನ್ನನ್ನ ಈ ಜಗತ್ತು ಕೊಂಡಾಡಿದ್ರು, ಯಾವುದೇ ಒಂದು ವಿಶೇಷವಾದ ಬಹುಮಾನದಿಂದ, ರೆಸ್ಪೆಕ್ಟ್ ಇಂದ, ಪುರಸ್ಕಾರದಿಂದ ಪುರಸ್ಕರಿಸಿದ್ರೂ ಕೂಡ ಯೂನಿವರ್ಸ್ಗೆ ಮ್ಯಾಟ್ರ್ ಆಗಲ್ಲ, ಅಷ್ಟು ದೊಡ್ಡದು. ನಾನಿದ್ರು ನಾನಿಲ್ಲ ಅಂದ್ರೂ ಮ್ಯಾಟ್ರ್ ಆಗಲ್ಲ. ಹಾಗಾದ್ರೆ ಈ ಭೂಮಿನೇ ಇಲ್ಲ ಅಂದ್ರೂ ಕೂಡ ಮ್ಯಾಟ್ರ್ ಆಗಲ್ಲ ಅಂದ್ರೆ ನಾನೇನು? ಯಾರಿಗೆ ಯೂನಿವರ್ಸ್ ಅಲ್ಲಿ ಈ ಭೂಮಿ ಇಲ್ಲ ಅಂದ್ರೆ ಮ್ಯಾಟ್ರ್ ಆಗಲ್ಲ. ಹೋಗ್ಲಿ, ಈ ಒಂಬತ್ತು ಗ್ರಹಗಳ ಸಮೂಹ ಅಂದ್ರೆ ಸೂರ್ಯ, ಅಕಸ್ಮಾತ್ ಸೂರ್ಯನೇ ಮಾಯ ಆಗ್ಬಿಟ್ಟ ಅಂತ ತಿಳ್ಕೊಂಬಿಡಿ, ಈ ಪ್ರಪಂಚಕ್ಕೆ ಅಂದ್ರೆ ಈ ಯೂನಿವರ್ಸ್ಗೆ ಮ್ಯಾಟ್ರೇ ಆಗಲ್ಲ ಗೊತ್ತಾ? ಅಷ್ಟು ಚಿಕ್ಕದು ಈ ಸೂರ್ಯ. ಸೂರ್ಯ ಕೂಡ ಒಂದು ಧೂಳಿನ ಕಣಕ್ಕೂ ಕೂಡ ಸಮಾನ ಆಗಲ್ಲ, ಅಷ್ಟು ಚಿಕ್ಕದು ಈ ಸೂರ್ಯ ಈ ಯೂನಿವರ್ಸ್ನ ಮುಂದೆ. ಅದು ಬಿಡ್ಲಿ, ನನಗನ್ನಿಸ್ತದೆ, ಇದು ನನ್ನ ಪರ್ಸನಲ್ ಒಪಿನಿಯನ್, ಈ ಅನಂತ ಬ್ರಹ್ಮಾಂಡದಲ್ಲಿ ಅದೆಷ್ಟೋ ಗ್ಯಾಲಾಕ್ಸಿಗಳಿದೆ ಅಲ್ವಾ? ಈ ಅನಂತ ಬ್ರಹ್ಮಾಂಡದಲ್ಲಿರುವ ಅನಂತ ಗ್ಯಾಲಾಕ್ಸಿಗಳಲ್ಲಿ ನಾವಿರೋದೊಂದು ಮಿಲ್ಕಿ ವೇ ಗ್ಯಾಲಾಕ್ಸಿ. ನನಗನ್ಸುತ್ತೆ ಈ ಮಿಲ್ಕಿ ವೇ ಗ್ಯಾಲಾಕ್ಸಿನೇ ಒಂದು ಧೂಳಿನ ಕಣಕ್ಕೆ ಸಮಾನ ಆಗುತ್ತೆ ಅಂತ ಅನ್ಸುತ್ತೆ. ಈ ಮಿಲ್ಕಿ ವೇ ಗ್ಯಾಲಾಕ್ಸಿ ಕೂಡ ಇಲ್ಲ ಅಂದ್ರೆ ಈ ಯೂನಿವರ್ಸ್ಗೆ ಮ್ಯಾಟ್ರ್ ಆಗ್ಲಿಕ್ಕಿಲ್ಲ. ಹಾಗಾದ್ರೆ ಯೋಚನೆ ಮಾಡಿ, ನನ್ನ ಅಸ್ತಿತ್ವ ಏನಿರ್ಬೋದು? ನಾನು ಧೂಳಿನ ಕಣಕ್ಕೂ ಕೂಡ ಹೋಲಿಕೆ ಇಲ್ವಾ? ಹಾಗಾದ್ರೆ ಸೂರ್ಯನೇ ಧೂಳಿನ ಕಣಕ್ಕೆ ಹೋಲಿಕೆ ಇಲ್ಲ ಅಂದ್ರೆ ನಾನು ಏನು ಈ ಪ್ರಪಂಚದಲ್ಲಿ, ಈ ಅನಂತ ಬ್ರಹ್ಮಾಂಡದಲ್ಲಿ? ಯಾಕೆ ಬೇಸರ, ಯಾಕೆ ಬೇರೆಯವ್ರ ಮೇಲೆ ಕೋಪ? ಇಷ್ಟೇ ಅಲ್ಲ, ವಿಚಿತ್ರ ಏನು ಗೊತ್ತಾ? ಈ ಭೂಮಿ ತುಂಬಾ ದೊಡ್ಡದಿದೆ ಅಲ್ವಾ ವಿಸ್ತಾರದಲ್ಲಿ? ಭೂಮಿಯ ವಿಸ್ತಾರ ತುಂಬಾ ದೊಡ್ಡದು. ಈ ಭೂಮಿಯಲ್ಲಿರುವಂತಹ ಅಂದ್ರೆ ನೀರಿನ ಆಳ ಕೂಡ ಇನ್ನು ಸಂಪೂರ್ಣವಾಗಿ ನಮಗೆ ಐದರಿಂದ ಹತ್ತು ಪರ್ಸೆಂಟ್ ಕಂಡುಹಿಡಿಲಿಕ್ಕಾಗಲಿಲ್ಲ ಅಂತ ವಿಜ್ಞಾನ ಹೇಳುತ್ತೆ. ನೀರಿನ ಆಳ, ಸಮುದ್ರದ ಆಳ ಅಷ್ಟು ವಿಸ್ತಾರವಾಗಿದೆ. ಇನ್ನು ಅನಂತ ಬ್ರಹ್ಮಾಂಡದ ವಿಸ್ತಾರವನ್ನ ಅಥವಾ ಅದರ ಅರ್ಥ ಮಾಡ್ಕೊಳ್ಳೋಕ್ಕಾಗುತ್ತಾ? ನಮ್ಮ ರೀತಿಯ ಭೂಮಿ ಹೊರಗಡೆ ಇದೆಯೋ ಇಲ್ವೋ ನಮ್ಗೆ ಗೊತ್ತಿಲ್ಲ. ಆದರೆ ನಾವು ಯಾಕೆ ಬೇಜಾರು ಮಾಡ್ಕೊಳ್ಬೇಕು? ಯಾಕೆ ಖುಷಿಯಾಗಿ ಇರಕ್ಕೆ ಆಗಲ್ಲ? ಇಷ್ಟೇ ಅಲ್ಲ, ಈ ಭೂಮಿಯಲ್ಲಿ ಸುಮಾರು ನನಗನಿಸಿದ ಪ್ರಕಾರ ಇನ್ನೂರ ಇನ್ನೂರ ಹತ್ತಕ್ಕಿಂತ ಜಾಸ್ತಿ ದೇಶಗಳಿದೆ. ಈ ಇನ್ನೂರ ಹತ್ತು ಅಧಿಕ ದೇಶಗಳಲ್ಲಿ ಒಂದು ದೇಶ ನಮ್ಮ ಭಾರತ. ಈ ಭಾರತ ದೇಶದಲ್ಲಿ ನಮ್ಮ ಕರ್ನಾಟಕ ರಾಜ್ಯ ಇದೆ. ಈ ಕರ್ನಾಟಕ ರಾಜ್ಯದಲ್ಲಿ ನಮ್ಮ ಬೆಂಗಳೂರು ಇದೆ. ನೋಡೋಣ, ನಾನು ಈ ಬೆಂಗಳೂರು ರಾಜ್ಯದಲ್ಲಿ ಎಲ್ಲಿದ್ದೀನಿ ಅಂತ ಸ್ವಲ್ಪ ಚೆಕ್ ಮಾಡ್ಕೊಂಡು ಬರೋಣ. ಈ ಬೆಂಗಳೂರು ಜಿಲ್ಲೆನಲ್ಲಿ ನಾನು ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರಕ್ಕೆ ಬರ್ತಿ ವ್ಯಾಪ್ತಿಯಲ್ಲಿ ಬರ್ತೀನಿ. ಹೌದು ಹೌದು ಗೋವಿಂದ್, ಹಾಗಾದ್ರೆ ಆ ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ನೀನೆಲ್ಲಿ ಬರ್ತೀಯಾ? ನಾನು ಆ್ಯಕ್ಚುಲಿ ಎಂಟನೇ ಮೈಲಿ ಅನ್ನುವ ಒಂದು ಪ್ಲೇಸ್. ಹೌದಪ್ಪ, ಆ ಎಂಟನೇ ಮೈಲಿ ಪ್ಲೇಸಲ್ಲೂ ಎಲ್ಲಿ ಬರ್ತೀಯಾ? ಎಚ್ ಎಂ ಟಿ ಲೇಔಟ್ ಅಂತ ಬರುತ್ತೆ ಅಲ್ಲಿ. ಸರಿ, ಅಲ್ಲಿ ಅಲ್ಲಿ ಥರ್ಡ್ ಕ್ರಾಸ್ ಥರ್ಡ್ ಬ್ಲಾಕ್ನಲ್ಲಿ. ಸರಿನಪ್ಪ, ಅಲ್ಲೆಲ್ಲ ಅಂತ ಇನ್ನೂ ಸ್ಪಷ್ಟವಾಗಿ ಹೇಳ್ಬೋದಲ್ವಾ? ಹಾಂ, ಅಲ್ಲಿ ಶ್ರೀ ಹರಿ ಅನ್ನುವ ಒಂದು ಹೋಮ್ ಇದೆ, ಬಿಲ್ಡಿಂಗ್ ಇದೆ, ಆ ಬಿಲ್ಡಿಂಗಲ್ಲಿ ಇರ್ತೀನಿ. ಸರಿಯಪ್ಪ, ಆ ಬಿಲ್ಡಿಂಗಲ್ಲಿ ಎಷ್ಟನೇ ಫ್ಲೋರಲ್ಲಿ ಇದೆಯಾ? ಫಸ್ಟ್ ಫ್ಲೋರಲ್ಲಿ ಇದ್ದೀನಿ. ಅಚ್ಚಾ, ಆ ಫಸ್ಟ್ ಫ್ಲೋರಲ್ಲಿ ನೀನು ಏನು ಮಾಡ್ತಾ ಇದ್ದೀಯ ಇವಾಗ? ಅಲ್ಲಿ ಇದ್ದೀಯಲ್ವಾ? ಅದು ನಿನ್ನ ಸ್ವಂತ ಮನೆನಾ? ಸ್ವಂತ ಮನೆನಾ? ಇಲ್ಲ, ಮತ್ತೆ ಯಾಕೆ ನಿನಗೆ ಅಹಂಕಾರ? ಯಾಕೆ ನಿನಗೆ ಬೇರೆಯವರ ಮೇಲೆ ಬೇಸರ? ಯಾಕೆ ನಿನಗೆ ಪ್ರೀತಿಯಿಂದ ಬೇರೆಯವ್ರ ಜೊತೆ ಇರೋಕ್ಕೆ ಆಗಲ್ಲ? ಯಾಕೆ ಕ್ವಶನ್ ಬರ್ತಾ ಇಲ್ವಾ? ಯಾಕೆ ಅಷ್ಟೊಂದು ಹಠ, ಅಷ್ಟೊಂದು ಬೇಸರ? ಬೇರೆಯವರ ಪ್ರತಿಯಾಗಿ ಯಾಕೆ ಕಾಲೆಳೆಯುವ ಭಾವನೆಗಳು ಬರುತ್ತೆ ನಿಮಗೆ ಗೋವಿಂದ್? ಇದು ನನಗೆ ನಾನು ಕೇಳ್ಕೊಳ್ತಾ ಇರೋ ಪ್ರಶ್ನೆ. ಈ ವಿಚಾರ, ಈ ಯೂನಿವರ್ಸ್ ನನ್ನ ಬಗ್ಗೆ ನಂಗೆ ತಿಳ್ಕೊಳ್ಳೋಕೆ ಹೋದವಾಗ ನಂಗೆ ಅನ್ಸುತ್ತೆ, ನಾನು ಯಾರ ಜೊತೆಲೂ ಕೋಪ ಮಾಡ್ಕೊಳ್ಬಾರ್ದು, ಪ್ರೀತಿಯಿಂದ ಇರಬೇಕು ಅಂತ ಅನ್ಸುತ್ತೆ. ಈ ಪ್ರಪಂಚದಲ್ಲಿ ನಾನೇನೂ ಇಲ್ಲ ಅನ್ನುವ ವಿಚಾರ ತಿಳಿದಾಗ ನಾನು ತಗ್ಗಿ ಬಗ್ಗಿ ಡೌನ್ ಟು ಅರ್ತ್ ಅವಶ್ಯವಾಗಿ ಇರೋಕ್ಕೆ ಆಗುತ್ತೆ. ನಾನೇನೇ ಸಂಪಾದಿಸಿದ್ರು ಕೂಡ ಇಲ್ಲಿಂದಲೇ ಸಂಪಾದಿಸಿರ್ತೀನಿ, ಏನೇ ಬಿಟ್ಟು ಹೋದ್ರೂ ಕೂಡ ಇಲ್ಲೇನೆ ಬಿಟ್ಟು ಹೋಗಿರ್ತೀನಿ ಅನ್ನುವ ಗೀತೆಯ ಸಾಲುಗಳೇನಿದೆ ಎಷ್ಟು ಸತ್ಯ ಅಲ್ವಾ? ಯಾಕೆ ನನಗೆ ಅಹಂಕಾರ ಬರುತ್ತೆ? ಸಾಧ್ಯನೇ ಇಲ್ಲ. ನಮ್ಮನ್ನು ಮೀರಿದ ಒಂದು ಅನಂತ ಶಕ್ತಿ ಯಾವುದೋ ನಮ್ಮ ಶಕ್ತಿ ನಡೆಸ್ತಾ ಇದೆ. ಆ ಶಕ್ತಿಗೆ ಸರೆಂಡರ್ ಆಗಿರೋದು ಎಷ್ಟು ಉತ್ತಮ. ಆ ಧರ್ಮ, ಈ ಧರ್ಮ, ಗಂಡು ಹೆಣ್ಣು, ಮತಭೇದ, ನೀರಿಗಾಗಿ ಯಾಕೆ ಜಗಳ ಮಾಡ್ಕೊಳ್ಬೇಕು ನಾವು? ಯಾಕೆ ಬೇಸರ ಆಗಬೇಕು? ಪ್ರಕೃತಿಯ ನಿಯಮಕ್ಕೆ ಅನುಗುಣವಾಗಿ ಬದುಕಬೋದಲ್ಲ. ಭಾಷೆಯ ಮೇಲೆ, ಪಕ್ಷಗಳ ಮೇಲೆ ಯಾಕೆ ನಾವು ಧರ್ಮದ ಮೇಲೆ, ಜಾತಿಯ ಮೇಲೆ ಭೇದ ಭಾವ ಮಾಡ್ಕೊಂಡು ಬದುಕಬೇಕು? ದುಃಖಿಯಾಗಿ ಯಾಕೆ ಇರಬೇಕು? ಖುಷಿಯಾಗಿ ಇರ್ಬೋದಲ್ಲ. Thank you so much. Next ವಿಡಿಯೋನಲ್ಲಿ ಸಿಗ್ತೀನಿ.